ಹಾಯ್ ಹಲೋ ನಮಸ್ಕಾರ, welcome back to my YouTube channel. Stay tuned with Madhus vlog. ಇದು ಶನಿವಾರದ ವ್ಲಾಗ್. ಬೆಳಗ್ಗೆ ಬೇಗ ಎದ್ದಿದ್ದೆ ಸಿಕ್ಸ್ ತರ್ಟಿಗೆಲ್ಲ. ಹಾಗಾಗಿ ನಮ್ಮ ಮನೆಯವರು ಔಟ್ ಸ್ಟೇಷನ್ ಹೋಗ್ತಾಯಿದ್ರು. ಮನೆ ಕೆಲಸ ಎಲ್ಲ ಮಾಡಿಕೊಟ್ರೆ ಅವ್ರು ದೀಪ ಹಚ್ಚಿ ಹೋಗ್ತಾರೆ ಅಂದ್ಬಿಟ್ಟು ಕಸ ಗುಡ್ಸೋಕ್ಕಿಂತ ಮುಂಚೆ ಮಗುನೂ ಕರ್ಕೊಂಡೋಗಿ ಜೋಲಿಲಿ ಮಲಗಿಸೋಣ ಅಂತ ಮಲಗಿಸ್ದೆ. ಮತ್ತು ತಸ್ಮೈನು ಬೆಡ್ ಮೇಲೆ ಮಲಗಿಸ್ಬಿಟ್ರೆ ನಾನು ಕಸ ಗುಡಿಸಿ ಒರೆಸ್ಕೊಟ್ರೆ ಅವ್ರು ದೀಪ ಹಚ್ಚಿ ಹೋಗ್ತಾರೆ. ಸೆವೆನ್ ತರ್ಟಿಗೆಲ್ಲ ಹೋಗ್ತೀನಿ ಅಂತ ನಿನ್ನೆನೇ ಹೇಳಿದ ಕಾರಣ ಮನೆಯದೆಲ್ಲ ಕ್ಲೀನಿಂಗ್ ಮಾಡಿ ಮಲಗಿದ್ದೆ. ಹಂಗಾಗಿ ನನಗೆ ಸ್ವಲ್ಪ ಈಸಿ ಆಗುತ್ತೆ. ನಾನು ಒಂದು ರುಟೀನ್ ಮಾಡ್ಕೊಂಬಿಟ್ಟಿದ್ದೀನಿ. ನೈಟ್ ಮಲ್ಗೋಕ್ಕಿಂತ ಮುಂಚೆ ಅವ್ರನ್ನ ಕೇಳ್ಕೊತೀನಿ ನಾಳೆ ಎಲ್ಲಿ ಡ್ಯೂಟಿ ಅಂತ. ಯಾಕಂದರೆ ಒಂದೊಂದು ದಿನ ಅತ್ ಮೈಸೂರಲ್ಲೇ ಇರುತ್ತೆ, ಒಂದೊಂದು ದಿನ ಔಟ್ ಸ್ಟೇಷನ್ಗಳಿರುತ್ತೆ. ಹಂಗಾಗಿ ಫಸ್ಟೇ ಕೇಳಿಕೊಂಡ್ರೆ ನನಗೆ ನೈಟೇ ಪ್ರಿಪೇರ್ ಆಗೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಕೇಳ್ಕೊಂಡಿದ್ದೆ. ಅವರು ಔಟ್ ಸ್ಟೇಷನ್ ಅಂದಿದ್ದರು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ಮಲಗಿದ್ದೆ. ಈಗ ಎದ್ದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಬಂದು ಪಾಪುನ ಬೆಡ್ ಮೇಲಿರೋದನ್ನೆಲ್ಲ ತೆಗ್ದು ಮಲಗಿಸಿದ್ರೆ ಕಸ ಗುಡಿಸಿ ಒರೆಸೋದಕ್ಕೆ ಈಸಿ ಆಗುತ್ತೆ ಅಂತ. ಬಟ್ ಇಷ್ಟಾರ್ಥಂಗೆ ಆ ಟೈಮಲ್ಲಿ ಅರ್ಧಂಬರ್ಧ ನಿದ್ದೆ ಇರುತ್ತೆ. ಹಂಗಂತ ತೊಗೊಂಡೋಗಿ ಜೋಲಿಗಾಗಿ ಎಷ್ಟೇ ತೂಗಿದ್ರು ಅವಳು ಮಲಗಲೇ ಇಲ್ಲ. ನಾನು ನಿಯರ್ಲಿ ಒಂದು ಟೆನ್ ಮಿನಿಟ್ಸ್ ಏನೋ ತೂಗಿದ್ದೀನಿ, ಮಲ್ಕೊಳ್ಳೇ ಇಲ್ಲ. ಆದರೆ ಒಂದೊಂದು ಮಕ್ಕಳು ಇರ್ತಾರೆ, ನೈ ಮಾರ್ನಿಂಗು ಒಂದು ಏಯ್ಟ್ ಓ ಕ್ಲಾಕ್ವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಬಟ್ ನನ್ನ ಮಗಳು ನನಗಿಂತ ಮೊದಲೇ ಎದ್ದೇಳ್ತಾಳೆ. ತಸ್ಮೈ ಕೂಡ ಹಾಗೆ ಮಾಡ್ತಾಯಿದ್ದ ಚಿಕ್ಕವನಿದ್ದಾಗ. ಸಂಡೇಸ್ ಇದೆ ಇವತ್ತು ಚೆನ್ನಾಗಿ ನಿದ್ದೆ ಮಾಡೋಣ ಅಂದ್ಕೊಂಡು ನಾನು ನಮ್ಮ ಮನೆಯವರು ರೆಡಿ ಆಗಿ ಫಿಕ್ಸ್ ಆಗಿ ಮಲ್ಕೊಂಡಿರ್ತಿದ್ವಿ. ನಾಳೆ ಸಂಡೇ ಅಲ್ವಾ, ಚೆನ್ನಾಗಿ ನಿದ್ದೆ ಮಾಡೋಣ, ಲೇಟಾಗಿ ಎದ್ದೇಳೋಣ ಅಂತ. ಬಟ್ ಅವನು ಸಿಕ್ಸಿಗೆಲ್ಲ ಎದ್ದು ನಮ್ಮನ್ನ ಏಳಿಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದ. ಅದೇ ರೀತಿ ಇಷ್ಟಾರ್ಥನೂ ಕೂಡ ಬೇಗ ಎದ್ದು ನನ್ನ ಏಳಿಸ್ತಾಳೆ. ನನ್ನ ಮಗನಿಗೆ ಬೆಡ್ ಮೇಲೆ ತೊಗೊಂಬಂದು ಹಾಕಿದ್ದೆ. ಅವನು ಚಳಿ ಆಗ್ತಾಯಿದೆ ಅಮ್ಮ ರಗ್ ಕೊಡಿ ಅಂದ ಅಂದ್ಬಿಟ್ಟು ಅವನಿಗೆ ರಗ್ ಕೊಟ್ಟೆ. ಬಟ್ ಇಷ್ಟಾರ್ಥ ಮಲಗಲೇ ಇಲ್ಲ. ಅದಾದಮೇಲಿಂದ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎತ್ಕೊಂಡು ಅವಳನ್ನ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಆಮೇಲಿಂದ ನನ್ನ ಕೆಲಸಗಳನ್ನ ಅವಳ ಜೊತೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಮನೇಲಿ ಬರೀ ಇಂಡಿಪೆಂಡೆಂಟಾಗಿ ಅಂದರೆ ನಾವು ಗಂಡ ಹೆಂಡ್ತಿ ಮಕ್ಕಳಿದ್ದೀವಿ ಅನ್ನೋರಿಗೆ ಇದೊಂದು ಮೇನ್.
ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಅಜ್ಜಿ ತಾತ ಜೊತೆ ಇದ್ದರೆ ಅಜ್ಜಿ ತಾತನಾದರೂ ನೋಡ್ಕೋತಾರೆ ಮೊಮ್ಮಕ್ಕಳನ್ನ. ಬಟ್ ನಮ್ಮ ಮನೆಯಲ್ಲಿ ನಾನು ನಮ್ಮ ಹಸ್ಬೆಂಡ್ ಅಷ್ಟೇ ಇರೋ ಕಾರಣ ನಾವೇ ನೋಡ್ಕೊಬೇಕು. ನಾನೇನಾರ ಕೆಲಸ ಮಾಡ್ತಿದ್ರೆ ಅವ್ರು ನೋಡ್ಕೋತಾ ಇರ್ತಾರೆ, ಇಲ್ಲ ಅವ್ರು ಕೆಲಸ ಮಾಡ್ತಾಯಿದ್ರೆ ನಾನು ನೋಡ್ಕೋತೀನಿ. ಆ ಥರ ಆಲ್ಟರ್ನೇಟ್ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೋತೀವಿ.
ಈಗ ಅವಳನ್ನ ಅಲ್ಲೇ ಕೆಳಗಡೆ ಹಾಕ್ಕೊಂಡು ಬೆಡ್ಶೀಟ್ಗಳನ್ನೆಲ್ಲ ಮಡಚಿ ಎತ್ತಿಡ್ತಾಯಿದ್ದೀನಿ. ಇವತ್ತು ಅವಳು ಒಳ್ಳೆ ಮೂಡಲ್ಲಿ ಎದ್ದಿದ್ದಾಳೆ, ಹಂಗಾಗಿ ಸುಮ್ಮನೆ ಇದ್ದಾಳೆ. ಆ್ಯಕ್ಚುಲಾಗಿ ಅವಳು ಎದ್ದ ತಕ್ಷಣ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅವಳನ್ನ ನಾನು ಕೆಳಗಡೆನೇ ಬಿಡೋಂಗಿಲ್ಲ. ಬಟ್ ಇವತ್ತು ಒಳ್ಳೆ ಮೂಡಲ್ಲಿ ಎದ್ದಿರೋ ಕಾರಣ ಸುಮ್ಮನೆ ಆಟ ಆಡ್ತಾ ಇದ್ಲು. ಹಾಗಾಗಿ ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಮೂಡ್ಗಳನ್ನ ನಾವು ಪ್ರಿಡಿಕ್ಟ್ ಮಾಡೋದಕ್ಕೆ ಆಗಲ್ಲ. ಒಂದೊಂದು ದಿನ ನಾವು ಯಾವತ್ತೂ ಆರಾಮಾಗಿದ್ದಾರೆ ಅನ್ಕೋತೀವಿ, ಅವತ್ತು ಸಖತ್ ಹಠ ಮಾಡ್ತಿರ್ತಾರೆ. ಇವತ್ತು ಸಖತ್ ಹಠ ಮಾಡ್ತಾಳೆ ಇವಳು ಅಂದ್ಕೊಂಡಿದ್ದೀನಿ ಆರಾಮಾಗಿರ್ತಾರೆ. ಇವತ್ತು ಕೂಡ ಅವಳು ಆರಾಮಾಗಿದ್ಲು. ಹಂಗಾಗಿ ಅವ್ರ ಅಣ್ಣನ ಪಕ್ಕ ಮಲಗಿಸಿ, ಚಳಿ ಆಗ್ತಾಯಿದೆ ಅಮ್ಮ ಮಲ್ಕೊ ನೀನು ಅಂದ್ಬಿಟ್ಟು ರಗ್ಗೆಲ್ಲ ಹೊಸ್ದೆ. ಬಟ್ ಅವಳು ರಗ್ಗು ಹೊಸ್ಕೊಳ್ದೇ ಅವ್ರ ಅಣ್ಣನ ಕೀಟ್ಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ಲು. ಅದಕ್ಕೆ ಅಣ್ಣಂಗೆ ಕೀಟ್ಲೆ ಮಾಡಬಾರ್ದು, ಅಣ್ಣ ಮಲಗಿದ್ದಾನೆ ಅಂತ ಹೇಳಿಕೊಟ್ಟು ದೇವ್ರ ಸಾಂಗ್ ಏನಾದರೂ ಹಾಕೋಣ ಅಂದ್ಬಿಟ್ಟು ಮಾರ್ನಿಂಗ್ ಅಲ್ವಾ ಅಂದ್ಬಿಟ್ಟು ಟಿ ವಿ ಆನ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಾಗಲಿಂದ ಒಂದೇ ಸಮನೆ ಕೆಲಸ ಮಾಡ್ತಾಯಿದ್ರೆ ಒಂಥರ ಅನಿಸುತ್ತೆ. ಅದಕ್ಕೆ ದೇವ್ರ ಸಾಂಗ್ ಕೇಳ್ಕೊಂಡಾದರೂ ಪೂಜೆ ಮಾಡೋದಕ್ಕೆ ಅವ್ರಿಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಸಾಂಗ್ ಹಾಕ್ತಾಯಿದ್ದೀನಿ. ಇತ್ತೀಚೆಗೆ ಟಿ ವಿ ಜಾಸ್ತಿ ರನ್ ಆಗುತ್ತೆ ನಮ್ಮ ಮನೇಲಿ. ಫಸ್ಟೆಲ್ಲ ನಾನು ಟಿ ವಿ ನೋಡ್ತಾನೇ ಇರಲಿಲ್ಲ, ಫೋನ್ ಅಷ್ಟೇ. ಅದು ಬಿಟ್ಟರೆ ಸಂಜೆ ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಬಂದಾದ್ಮೇಲಿಂದ ಟಿ ವಿ ನೋಡ್ತಾಯಿದ್ವಿ. ಬಟ್ ಈಗ ನಮ್ಮ ಮನೇಲಿ ಬೆಳಗ್ಗೆ ಟಿ ವಿ ಹಾಕಿದ್ರೆ ಅಂದು ಮಾರ್ನಿಂಗ್ ಮಾತ್ರ ನಾವು ದೇವ್ರ ಸಾಂಗು, ಇಲ್ಲ ಈವ್ನಿಂಗ್ ಸಂಜೆ ದೀಪ ಹಚ್ಬೇಕಾದ್ರೆ ದೇವ್ರದ್ದು ಸಾಂಗ್ಗಳನ್ನ ಹಾಕ್ತೀನಿ. ಇಲ್ಲ ಅಂದರೆ ಅವ್ರದ್ದು ನಾರ್ಮಲಾಗಿ ರೈಮ್ಸ್ಗಳು ಸಾಂಗ್ಸ್ ಅದು ಎಲ್ಲ ಬರ್ತಾನೇ ಇರುತ್ತೆ. ಇಲ್ಲಾಂದರೆ ನನ್ನ ಕೈಲಿ ಅವಳನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ, ಏನು ಕೆಲಸ ಕೂಡ ಮಾಡೋದಕ್ಕೆ ಬಿಡಲ್ಲ. ಹಾಗಾಗಿ ಆ ಸಾಂಗ್ಸ್ಗಳನ್ನ ಹಾಕಿರ್ತೀನಿ, ದೇವ್ರ ಸಾಂಗ್ಗಳನ್ನೂ ಹಾಕ್ತೀನಿ. ಅವಳು ಆ ಸಾಂಗ್ಸ್ಗಳನ್ನು ಕೂಡ ಕೂತು ನೋಡ್ತಾಳೆ ಇಂಟ್ರೆಸ್ಟಿಂದಾಗಿ. ಬಟ್ ಜಾಸ್ತಿ ರೈಮ್ಸ್ಗಳನ್ನ ಇಷ್ಟಪಡೋ ಕಾರಣ ಈಗ ಫಸ್ಟು ನಾನು ಎದ್ದ ತಕ್ಷಣ ದೇವ್ರದ್ದು ಸಹಸ್ರನಾಮಗಳು ಹಾಡುಗಳನ್ನ ಹಾಕಿ ಬಿಟ್ಬಿಟ್ಟಿರ್ತೀನಿ. ಅದಾದಮೇಲಿಂದ ಎಲ್ಲ ಕೆಲಸ ಮುಗೀತಾ ಇದೆ. ಯಾವಾಗ ಅವಳು ಕ್ರ್ಯಾಂಕಿಯಾಗಿ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಬಂದು ಎತ್ಕೊ ಅಂತ ಹಿಂಸೆ ಮಾಡ್ತಾಳೆ, ಅಂಥ ಟೈಮಲ್ಲಿ ನಾನು ರೈಮ್ಸ್ ಹಾಕಿ ಕೊಡ್ತೀನಿ ಅವಳಿಗೆ. ಈಗ ದೇವ್ರ ಸಾಂಗ್ ಹಾಕಾದ್ಮೇಲಿಂದ ಬ ಎಲ್ಲ ಕೆಲಸಗಳನ್ನ ಮುಗಿಸ್ಬೇಕು ಫಾಸ್ಟಾಗಿ. ಹಾಗಾಗಿ ಫಸ್ಟ್ ಕಸ ಗುಡಿಸ್ಕೊಂಬಂದು ಆಮೇಲಿಂದ ಬಾಗಿಲು ತೊಳೆದ್ಕೊಂಡೆ. ನಮ್ಮನೆ ಪಕ್ಕ ಮನೆ ಕಟ್ತಾ ಇದ್ದಾರೆ, ಸೈಟ್ ಇತ್ತು ಒಂದು. ಅದಕ್ಕೆ ಸಂಪಿಗೋಸ್ಕರ ಅವರು ಡಿಗ್ ಮಾಡಿ ಹೋಗಿದ್ದರು. ಅದು ನಮ್ಮದು ರೋಡು ಅಷ್ಟು ಚೆನ್ನಾಗಿಲ್ದಿರೋ ಕಾರಣ ಮತ್ತು ಜೆ ಸಿ ಬಿ ಬಂದಿರೋ ಕಾರಣ ಅದು ಸಖತ್ ಹಾಳಾಗಿದೆ ರೋಡು. ಇನ್ನು ನಿಜ ಮಕ್ಕಳನ್ನ ಆಚೆ ಬಿಟ್ಟು ನಾವು ಆಟ ಆಡೋದಕ್ಕೆ ಆಗೋದೇ ಇಲ್ಲ, ಅಷ್ಟು ಹಾಳಾಗಿದೆ ರೋಡು. ಹಾಗಾಗಿ ಕಲ್ಲುಗಳು ಸಖತ್ ಚುಚ್ಚುತ್ತಾ ಇತ್ತು. ಹಂಗಾಗಿ ಚೆನ್ನಾಗಿ ಗುಡಿಸ್ಬಿಟ್ರೆ ಮಕ್ಕಳು ಮಿಸ್ಸಾಗಿ ನಮ್ಮ ಮನೆ ಮುಂದೆ ಹೋದರೂ ಕಲ್ಲು ಚುಚ್ಚಲ್ಲ ಅಂದ್ಬಿಟ್ಟು ಚೆನ್ನಾಗಿ ಕಲ್ಲೆಲ್ಲ ಗುಡಿಸ್ತಾ ಇದ್ದೀನಿ.
ನನಗೇನೆ ನಿಲ್ಲಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಲ್ಲುಗಳಿತ್ತು, ಚುಚ್ಚುತ್ತಾ ಇತ್ತು. ನಾನು ಚಪ್ಪಲಿ ಇಲ್ದೇ ಹೊರಗಡೆ ಹೋಗೋದಿಲ್ಲ, ಬಟ್ ಇಷ್ಟಾರ್ಥ ಚಪ್ಪಲಿ ಹಾಕ್ಕೊಬೇಕು ಅಂತ ಅವಳಿಗೆ ಇನ್ನೂ ಗೊತ್ತಾಗಲ್ಲ. ಕೇಳ್ತಾಳೆ ಅಕಸ್ಮಾತ್ ನಾವು ತಗೊಡ್ಲಿಲ್ಲ ಅಂದರೆ, ಇಲ್ಲಾಂದರೆ ಗೇಟ್ ಓಪನ್ ಆಗಿದ್ದರೆ ಹಂಗೆ ಸೀದಾ ಹೊರ್ಟೋಗ್ತಾ ಇರ್ತಾಳೆ. ಹಾಗಾಗಿ ಸರಿಯಾಗಿ ಗುಡಿಸ್ಕೋತಾ ಇದ್ದೀನಿ. ಅದೇನೇ ಮಾಡಿದ್ರು ಇನ್ನೂ ಅವ್ರ ಮನೆ ಕಂಪ್ಲೀಟ್ ಮಾಡೋವರೆಗೂ ನಮ್ಮ ಮನೇಲಿ ಡಸ್ಟು ಗಲೀಜು ಜಾಸ್ತಿನೇ ಅಂತ ಹೇಳ್ತೀನಿ. ಏನೂ ಮಾಡೋದಕ್ಕಾಗಲ್ಲ, ಅಕ್ಕಪಕ್ಕ ಇದ್ದಾಗ ಎಲ್ಲನೂ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಇಷ್ಟಾರ್ಥ ಆಗಲೇ ನಾನು ಗುಡಿಸ್ತಾ ಇದ್ದರೆ ಹೊರ್ಗಡೆ ಬಂದು ನಿಂತಿದ್ಲು ರೆಡಿಯಾಗಿ. ಆಮೇಲೆ ಮತ್ತೆ ಅವಳನ್ನ ಕರ್ಕೊಂಡೋಗಿ ಚಳಿ ಇತ್ತು ಸಖತ್ತು ಅಂತ ಒಳಗಡೆ ಕೂರಿಸಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು. ನಾನು ಮನೆಯೆಲ್ಲ ಒರೆಸ್ಕೊಟ್ಟೆ, ಅವ್ರು ಪೂಜೆ ಮಾಡಿ ಹೊರಟ್ರು. ಅಷ್ಟರೊಳಗಡೆ ಇಷ್ಟಾರ್ಥ ರಾಹಿತ್ಯ ಇಬ್ಬರು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಬಾದಾಮಿ ನೆನೆ ಹಾಕಿದ್ನಲ್ಲ, ಅದನ್ನು ನನ್ನ ತಂಗಿ ಬಿಡಿಸ್ಕೊಡ್ತಾಯಿದ್ಲು. ನಾನೆಲ್ಲ ಕೆಲಸ ಮುಗಿಸಿದ್ನಲ್ಲ ಅಂತ ಚಿಯಾ ಸೀಡ್ಸ್ ವಾಟರ್ನ ತೊಗೊಂಬಂದು ಕೂತ್ಕೊಂಡಿದ್ದೆ. ಆಗ ಇಷ್ಟಾರ್ಥ ರಾಹಿತ್ಯ ಈಗ ಚೆನ್ನಾಗಿ ಆಟ ಆಡೋದನ್ನ ಕಲೀತಿದ್ದಾರೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅವರಿಬ್ಬರದ್ದು ಜಗಳನೇ ಸ್ಟಾರ್ಟ್ ಆಗುತ್ತೆ. ಅವಳು ಇಟ್ಕೊಂಡಿದ್ದು ಇವಳಿಗೆ ಬೇಕು, ಇವಳು ಇಟ್ಕೊಂಡಿದ್ದು ಅವಳಿಗೆ ಬೇಕು. ನಮ್ಮ ಮನೇಲಿ ಈಗಲೇ ಜಗಳ ಸ್ಟಾರ್ಟ್ ಆಗಿದೆ. ಇಬ್ರಿಗೂ ನಾವು ಸಮಾಧಾನ ಮಾಡಿ ಮಾಡಿ ನನಗಂತೂ ಸಖತ್ ಸುಸ್ತಾಗುತ್ತೆ. ರಾಹಿತ್ಯ ನೋಡಿ, ನಾವು ಅವಳ ಮೇಲೆ ಕೂತ್ಕೊಂಡ್ರೆ ಬೈತೀವಿ ಅಂದ್ಬಿಟ್ಟು ಕೂತ್ಕೊಳ್ಳಲ್ಲ ಅವಳು, ಬಟ್ ಜಸ್ಟ್ ಅವಳ ಮೇಲೆ ಕೂತಿರೋ ಥರ ಆ್ಯಕ್ಟಿಂಗ್ ಮಾಡ್ತಾಳೆ. ನನ್ನ ಇಷ್ಟಾರ್ಥ ಈಗ ನಾನು ಮಗು ಥರ ಅನ್ನೋ ರೀತೀಲಿ ಅಂಬೆಗಾಲಿಡೋದು, ಮತ್ತು ತಸ್ಮೈ ಮತ್ತು ರಾಹಿತ್ಯ ಬೌ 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 ಅಂತ ಆಟ ಆಡಿಸ್ತಾ ಇರ್ತಾರೆ. ಅದಕ್ಕೆ ಅವಳು ಅದನ್ನು ಕಲ್ತ್ಕೊಂಡು ಅಂಬೆಗಾಲು ಇಡ್ತಾ ಇರ್ತಾಳೆ. ಆಗ ರಾಹಿತ್ಯ ಹೋಗಿ ಅವಳ ಮೇಲೆ ಕೂತ್ಕೊಂಡು ಆನೆ ಮೇಲೆ ಅಂಬಾರಿ ಮಾಡ್ತಾನಲ್ಲ ಅವರಣ್ಣ, ಅದನ್ನು ನೋಡ್ಕೊಂಡು ಅವಳ ಮೇಲೆ ಮಾಡೋಕ್ಕೆ ಹೋದ್ಲು. ನಾವು ಒಂದ್ಸಲ ಬೈದಿದ್ದಕ್ಕೆ ಅವಳಿಗೆ ಅರ್ಥ ಆಗಿ ಕೂತ್ಕೊಬಾರ್ದು ಅಂತ ಜಸ್ಟ್ ಅವಳ ಮೇಲೆ ಕೂತಿರೋ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ಲು. ಬಟ್ ಒಂಚೂರು ಭಾರ ಬಿಟ್ಟಿರಲಿಲ್ಲ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದ್ಮೇಲಿಂದ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ, ಹಂಗಾಗಿ ಅವರು ಔಟ್ ಸ್ಟೇಷನ್ ಹೋದಾಗ ಮಾಡಿಕೊಡ್ತೀನಿ ತಸ್ಮೈ ಅಂತ ಹೇಳಿದೆ. ಹಂಗಾಗಿ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಶಾವಿಗೆ ಉಪ್ಪಿಟ್ಟೆಲ್ಲ ಮಾಡಾದ್ಮೇಲೆ ತಸ್ಮೈಗೆ ಇವತ್ತು ಸ್ಕೂಲ್ ಹಾಲಿಡೇ ಇತ್ತು. ಹಾಗಾಗಿ ನನ್ನ ತಂಗಿ ರಾಹಿತ್ಯ ಎಲ್ಲರೂ ಹೋದ್ಮೇಲಿಂದ ನಾನು ಕೆಲಸಗಳು ಸ್ಟಾರ್ಟ್ ಮಾಡಿಕೊಂಡೆ.
ನಮ್ಮನೆ ಸೈಲೆಂಟ್ ಆಗಬೇಕು ಅಂದರೆ ನಿಯರ್ಲಿ ಮಾರ್ನಿಂಗ್ ಹೊತ್ತು ಟೈಮ್ ಎಷ್ಟು ತಗೊಳುತ್ತೆ ಅಂದರೆ ನೋಡ್ಬೋದು ನೀವು, ನಿಯರ್ಲಿ ಟೆನ್ ತರ್ಟಿ ಲೆವೆನ್ವರೆಗೂ ತೊಗೊಳುತ್ತೆ. ಟೆನ್ ಟೆನ್ ತರ್ಟಿಗೆಲ್ಲ ತಸ್ಮೈ ಸ್ಕೂಲಿಗೆ ಹೋಗ್ತಾನೆ, ಮತ್ತು ರಾಹಿತ್ಯ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾಳೆ. ಇವತ್ತು ತಸ್ಮೈಗೆ ರಜಾ ಇದೆ, ಹಂಗಾಗಿ ಅವನು ಹೊರಗಡೆ ಆಟ ಆಡೋಕ್ಕೆ ಹೋಗಿದ್ದಾನೆ. ಅವ್ರನ್ನ ಕಳಿಸಿ ನಾನು ಇಷ್ಟಾರ್ಥನ ಮಲಗಿಸೋದು. ಅಲ್ಲಿವರೆಗೆ ಮಲಗ್ಸೋಕೆ ಹೋಗಲ್ಲ, ಯಾಕಂದರೆ ಅಕಸ್ಮಾತ್ ಏನಾದರೂ ಒಂಚೂರು ಗಲಾಟೆ ಆದರೂ ಅವಳು ಎದ್ಬಿಡ್ತಾಳೆ, ಮತ್ತು ಮಲಗೋದಕ್ಕೆ ಹಿಂಸೆ ಪಡ್ತಾಳೆ ಅಂದ್ಬಿಟ್ಟು. ಈಗ ಹೋದರು. ಈಗ ಅವಳನ್ನ ಮಲಗಿಸಿ ಮನೆ ಯಾವ ಸ್ಟೇಜಲ್ಲಿದೆ ಅಂದರೆ ಮಾರ್ನಿಂಗೇ ನಮ್ಮ ಮನೆಯವ್ರು ಹೋಗೋಷ್ಟ್ರಲ್ಲಿ ಎಲ್ಲ ಕೆಲಸ ಮುಗಿಸಿದ್ದೆ. ಇಷ್ಟಾರ್ಥಂದು ಪಾಪುನ ಮಲಗಿಸಿದ್ದಾಳೆ ರಾಹಿತ್ಯ.
ಯಾವ ಥರ ಇದೆ ಅಂದರೆ ಎಲ್ಲ ತೊಗೊಂಡು ಎಲ್ಲನೂ ಅಂಡಿರ್ತಾರೆ, ಒಂದನ್ನು ಮುಟ್ ಸುಮ್ಮನೆ ಇರ್ತಾರೆ ಅಂತ ಅನ್ನೋಕ್ಕೆ ಹೇಳೋಕ್ಕೆ ಆಗಲ್ಲ, ಆ ಥರ ಅಂಡಿರ್ತಾರೆ. ಕಿಚನಲ್ಲೂ ಕೂಡ ಸ್ವಲ್ಪ ಪಾತ್ರೆ ಇದೆ, ಎಲ್ಲ ತೊಳೆದಿಟ್ಟು ನೆಕ್ಸ್ಟು ಸ್ನಾನಕ್ಕೆ ಹೋಗಬೇಕು. ಅಷ್ಟೊತ್ತು ಒಂದು ನಿಯರ್ಲಿ ಒಂದು ಟ್ವೆಲ್ ಒನ್ ಸೈಲೆಂಟಾಗಿದ್ದರೆ ಒನ್ವರೆಗೂ ಮಲಗಿರ್ತಾಳೆ ಇಷ್ಟಾರ್ಥ ಇತ್ತೀಚೆಗೆ. ಹಂಗಾಗಿ ನನಗೇನು ತಲೆನೋವಿಲ್ಲ. ಎಲ್ಲ ಕೆಲಸ ಮುಗಿಸಿ ಹೋಗೋಣ.
ಹೆಣ್ಮಕ್ಳು ಲೈಫಲ್ಲಿ ಇದೆಲ್ಲ ಕಾಮನ್ ಅಂತ ಅನಿಸುತ್ತೆ. ಯಾಕಂದರೆ ಅವ್ರ ಕೆಲಸಗಳೇ ಅಷ್ಟು. ಒಂದು ಒಂದು ಸಲ ನಾನು ಮನೆ ಕ್ಲೀನ್ ಮಾಡಿದ್ರೆ ಅದು ಮನೆ ಕ್ಲೀನಾಗೇ ಇರಲ್ಲ. ಮಾರ್ನಿಂಗ್ ಎದ್ದ ತಕ್ಷಣ ಒಂದ್ಸಲ ಕ್ಲೀನ್ ಮಾಡಿರ್ತೀನಿ, ಈಗ ಎಲ್ಲರೂ ಹೋದ್ಮೇಲೆ ಒಂದ್ಸಲ ಕ್ಲೀನ್ ಮಾಡಿರ್ತೀನಿ, ಊಟ ಆದಮೇಲಿಂದ ಸಂಜೆ ಒಂದ್ಸಲ ಕ್ಲೀನ್ ಮಾಡಬೇಕು, ನೈಟ್ ಒಂದ್ಸಲ. ಈ ಥರ ನಮ್ಮ ಮನೇಲಿ ನಾಲ್ಕು ಟೈಮ್ ನಾನು ಮನೆ ಕ್ಲೀನ್ ಮಾಡ್ತಾನೇ ಇರಬೇಕು. ಇಲ್ಲಾಂದರೆ ಮನೆ ಸಖತ್ ಗಬ್ಬೆದ್ದೋಗಿರುತ್ತೆ. ನನಗದು ಇಷ್ಟವೂ ಕೂಡ ಆಗಲ್ಲ. ನೀವು ಯಾರಾದರೂ ಆ ಥರ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ಸಖತ್ ಮನೆ ಕ್ಲೀನ್ ಮಾಡ್ತಾ ಇರ್ತೀನಿ. ನನಗೆ ಯಾವಾಗಲೂ ಆರ್ಗನೈಸ್ಡ್ ಆಗಿರಬೇಕು ಅನ್ನೋದೇ ನನ್ನ ಮೇನ್ ಪಾರ್ಟು. ಹಾಗಾಗಿ ಮನೆ ಕ್ಲೀನ್ ಮಾಡ್ತಾನೇ ಇರ್ತೀನಿ. ಒಂಚೂರು ನನಗೆ ಬೆಡ್ಶೀಟ್ ಆ ಕಡೆ ಈ ಕಡೆ ಹೋಗಿದ್ರೂ ಹಿಂಸೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಸಖತ್ತು ಕ್ಲೀನ್ ಮಾಡ್ತಾನೆ ಇರ್ತೀನಿ. ರಾಹಿತ್ಯ ತಸ್ಮೈ ಮತ್ತು ರಾಹಿತ್ಯಂಗೆ ಇಬ್ರಿಗೂ ಹೇಳ್ತಾ ಇರ್ತೀನಿ, ಸೋಫಾ ಮೇಲೆ ಕೂರಲೇಬೇಡಿ ಅಂತ. ಯಾಕಂದರೆ ಮೇಯ್ನ್ ಒಂದು ಅಲ್ಲಿ ಸ್ವಿಚ್ ಇದೆ, ಆ ಸ್ವಿಚ್ ಹತ್ರ ಹೋಗ್ತಾರೆ, ಮತ್ತು ಇನ್ನೊಂದು ಟಿ ವಿನ ಅಷ್ಟು ಹತ್ರದಲ್ಲಿ ನೋಡ್ತಿರ್ತಾರೆ ಅಂತ. ಹಾಗಾಗಿ ನಾನು ಹಿಂದೆಯೇ ಕೂತ್ಕೊಳ್ಳಿ ಅಂತ ಇರ್ತೀನಿ, ಅವರಿಬ್ಬರು ಕೇಳೋದೇ ಇಲ್ಲ. ಮತ್ತು ನಾವು ಫಿಶ್ ಟ್ಯಾಂಕಿಗೆ ಇನ್ನೂ ಫಿಶ್ ತಂದು ಹಾಕಿಲ್ಲ, ಆದರೆ ಬಟ್ ಅದು ಗ್ಲಾಸ್ ಇದೆ, ಏನಾದರೂ ಮಿಸ್ಸಾಗಿ ಎಳೆದ್ರೆ ಬಿದ್ದೋಗುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಾ ಇರ್ತೀನಿ. ಮತ್ತು ಸೋಫಾದ ಮೇಲೆ ಬಿದ್ಕೊಂಡು ಒದಾಡ್ತಾ ಇರ್ತಾರೆ, ಅದೊಂದು ರೀಸನ್ನು. ಅದಕ್ಕೋಸ್ಕರ ದಿವಾನ್ ಕಾಟ್ ಮೇಲೆ ಮೇಲೆ ಕೂತ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಅವ್ರು ಕೇಳಲ್ಲ. ನಾನು ಸಖತ್ ಅವ್ರಿಗೆ ಹೇಳ್ತಾನೆ ಇದ್ದೀನಿ. ನಾನು ಹೇಳಿ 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 ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಬಟ್ ಅಲ್ಲೇ ಹೋಗಿ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಮತ್ತು ಬಟ್ಟೆ ವಾಶಿಗೆ ಹಾಕಿದ್ದೆ, ಅದನ್ನೆಲ್ಲ ತೊಗೊಂಡೋಗಿ ಒಣಗಾಕೋಣ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ವಾಶಿಗೆ ಇನ್ನೂ ಒಂದು ಬಕೆಟ್, ಒಂದು ಮಿಷಿನ್ ಆಗೋಷ್ಟು ಬಟ್ಟೆ ಇದೆ. ನಮ್ಮನೇಲಂತೂ ಡೈಲಿ ಒಂದು ಟೂ ಟೈಮ್ಸ್ ಆದರೂ ಮಿಷಿನ್ ಆನ್ ಮಾಡಲೇಬೇಕು, ಅಷ್ಟು ಬಟ್ಟೆ ಇರುತ್ತೆ. ಮತ್ತು ಬೆಡ್ ಮೇಲೆಲ್ಲ ಹಾಕಿರ್ತೀನಿ ಬೆಡ್ಶೀಟ್ಗಳು, ಮತ್ತು ರಾಯ್ತಿ ಇಷ್ಟಾರ್ಥ ಸುಸು ಮಾಡ್ಕೋತಾ ಇರ್ತಾರೆ, ಅದೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಹಂಗಾಗಿ ಅದನ್ನೆಲ್ಲ ಟೂ ಡೇಸ್ ಒನ್ಸ್ ನಾನು ವಾಶ್ ಹಾಕೇ ಹಾಕ್ತೀನಿ. ಹಂಗಾಗಿ ಸಖತ್ತು ಬಟ್ಟೆಗಳಿರುತ್ತೆ ನಮ್ಮ ಮನೇಲಿ. ಇಷ್ಟಾರ್ಥ ಫಸ್ಟೆಲ್ಲ ಅಷ್ಟು ಸುಸು ಮಾಡ್ತಾ ಇರಲಿಲ್ಲ, ಬಟ್ ಇತ್ತೀಚೆಗೆ ಎಷ್ಟು ಸುಸು ಮಾಡ್ತಾಳೆ ಅಂದರೆ ನನಗಂತೂ ಅವಳದು ಪ್ಯಾಂಟ್ ಚೇಂಜ್ ಮಾಡಿ ಚೇಂಜ್ ಮಾಡಿನೇ ಬೇಜಾರಾಗೋಗಿದೆ, ಅಷ್ಟು ಸುಸು ಮಾಡ್ತಾಯಿದ್ದಾಳೆ. ಆ ಡೈಪರ್ಗಳನ್ನ ಕಡಿಮೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೂಪರ್ ಬಾಟಮ್ಸಿಂದ ತರಿಸಿದ್ದೆ, ಬಟ್ ನನಗದು ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾನು ನೋಡೇ ಇರಲಿಲ್ಲ. ಅದು ಅಪ್ ಟು ಒನ್ ಪಿ ಅಂತ ಅಷ್ಟೇ ಇದೆ. ನಾನು ಅಷ್ಟು ಕ್ಲೀನಾಗಿ ನೋಡಿರಲಿಲ್ಲ. ಎಲ್ಲದರಲ್ಲೂ ಚೆನ್ನಾಗಿದೆ ಅಂತ ಎಲ್ಲರೂ ಅಡ್ವರ್ಟೈಸ್ ಮಾಡ್ತಾಯಿದ್ರಲ್ಲ ಅಂತ ತರಿಸ್ದೆ, ಬಟ್ ಅದು ಅಷ್ಟೊಂದು ತಡ್ಕೊಳ್ಳಲ್ಲ, ಅಪ್ ಟು ಟೂ ಪೀನು ತಡ್ಕೊಳ್ಳಲ್ಲ ಒಂದೇ. ಇಷ್ಟಾರ್ಥ ಯಾವತ್ತಾದರೂ ನೀರು ಕಡಿಮೆ ಕುಡಿದು ಸ್ವಲ್ಪ ಸ್ವಲ್ಪ ಸುಸು ಮಾಡಿದ್ರೆ ಅಷ್ಟೇ ಅದು ತಡೆಯುತ್ತೆ ಅಪ್ ಟು ಟೂ ಪೀಸು, ಇಲ್ಲಾಂದರೆ ಒಂದಕ್ಕೇ ಫುಲ್ ಫಿಲ್ ಆಗೋಗಿರುತ್ತೆ. ಮತ್ತು ಪಾತ್ರೆ ತೊಳೆಯೋಕ್ಕಿಂತ ಮುಂಚೆ ನಾನು ಒಂದು ಫೇಸ್ ಪ್ಯಾಕ್ ಹಾಕೊಂಬಿಡೋಣ, ಮುಖ ತುಂಬ ಡ್ರೈ ಆಗೋಗಿದೆ ಅಂತ ಒಂದು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡು ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಮೊಸರಿದ್ರೆ ನಾನು ಮೊಸರು ಪ್ರಿಫರ್ ಮಾಡ್ತೀನಿ, ಯಾಕಂದರೆ ನಂದು ಅಷ್ಟು ಡ್ರೈ ಸ್ಕಿನ್ ಇದೆ. ಬಟ್ ಮೊಸರು ಇರಲಿಲ್ಲ, ಅದಕ್ಕೆ ಹಾಲು ಹಾಕ್ಕೊಂಡು ಕಾಫಿ ಪುಡ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಯಾಕ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇತ್ತೀಚೆಗೆ ನನ್ನ ಸೆಲ್ಫ್ ಕೇರ್ಗಳನ್ನ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ. ಕೆಲಸಗಳಲ್ಲೇ ಟೈಮ್ಸ್ ಮುಳುಗೋಗ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು ಕೆಲಸ ರೆಡಿಯಾಗಿರುತ್ತೆ. ಬಟ್ ಇವತ್ತು ಟೈಮ್ ಮಾಡಿಕೊಂಡು ಪಾತ್ರೆ ತೊಳೆದು ಇನ್ನೇನು ಸ್ನಾನಕ್ಕೆ ಹೋಗ್ತೀನಲ್ಲ ಅಂದ್ಬಿಟ್ಟು ಫಸ್ಟು ಪ್ಯಾಕ್ ಹಾಕೊಂಬಿಡೋಣ, ಅದು ಚೆನ್ನಾಗಿ ಡ್ರೈ ಆಗುತ್ತೆ ಅಂದ್ಬಿಟ್ಟು ಪ್ಯಾಕ್ ಹಾಕೋತಾ ಇದ್ದೀನಿ. ಪ್ರತಿ ಸಲಿನೂ ಸ್ಕಿನ್ ಹಾಳಾದಾಗ ಅನ್ಕೋತಾ ಇರ್ತೀನಿ ನಾನು ಇನ್ನೂ ಕಂಟಿನ್ಯೂಸ್ ಆಗಿ ಸ್ಕಿನ್ ಕೇರ್ ಮಾಡಬೇಕು ಅಂತ. ಬಟ್ ನನ್ನ ಕೈಲಿ ಅದನ್ನು ರುಟೀನಾಗಿ ತೊಗೊಳೋದಕ್ಕೆ ಆಗ್ತಾಯಿಲ್ಲ. ಬಟ್ ಇದನ್ನ ಮುಂದೆನಾದರೂ ನನ್ನ ಸ್ಕಿನ್ ಕೇರ್ ಕ್ಲೀನಾಗಿ ಮಾಡ್ಕೊಬೇಕು ಅನ್ನೋದನ್ನ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ. ಪ್ಯಾಕ್ ಹಾಕ್ಕೊಂಡು ಪಾತ್ರೆ ಎಲ್ಲ ತೊಳೆದು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿದೆ. ಅದಾದಮೇಲಿಂದ ಕಸ ಗುಡಿಸಿ ತಸ್ಮೈ ಬಂದಿದ್ದ, ಹಾಗಾಗಿ ಅವ್ನು ಟಿ ವಿ ನೋಡ್ತಾಯಿದ್ದ, ವಾಲ್ಯೂಮ್ ಕಡಿಮೆ ಕೊಟ್ಕೊಂಡು ನಾನು ಅಷ್ಟರೊಳಗಡೆ ಕಸ ಎಲ್ಲ ಗುಡಿಸ್ದೆ. ಪ್ಯಾಕ್ ಅಷ್ಟರೊಳಗಡೆ ಫುಲ್ ಡ್ರೈ ಆಗಿತ್ತು. ಹಾಗಾಗಿ ಈಗ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಸಾಂಗ್ಸ್ಗಳನ್ನ ನಾನೀಗ ಇಷ್ಟಾರ್ಥ ಮಲಗಿರೋ ಕಾರಣ ಜೋರಾಗಿ ಹಾಕೋಕ್ಕಾಗದೆ ಆಗಲ್ಲ ಅನ್ನೋ ಟೈಮಲ್ಲಿ ನಾನು ಏರ್ಪೋಡ್ಸ್ನ ಯೂಸ್ ಮಾಡ್ಕೊಂಡು ಸಾಂಗ್ ಕೇಳ್ಕೊತೀನಿ. ಸಾಂಗ್ನ ಎಂಜಾಯ್ ಮಾಡ್ತಾ ಕೆಲಸಗಳನ್ನ ಮುಗಿಸ್ಕೊಂಡೆ. ಅದಾದಮೇಲಿಂದ ಸ್ನಾನಕ್ಕೆ ಹೋದೆ. ಫಸ್ಟೆಲ್ಲ weekly four to five days ಎಲ್ಲ ತಲೆಗೆ ಸ್ನಾನ ಮಾಡ್ತಾಯಿದ್ದೆ. ಬಟ್ ಇತ್ತೀಚೆಗೆ ಹೆವಿ ಹೆಡೇಕ್ ಬರೋದ್ರಿಂದ ಮತ್ತು ಶೀತ ಜಾಸ್ತಿ ಇರೋದ್ರಿಂದ weekly two or three times ಅಷ್ಟೇ ತಲೆಗೆ ಸ್ನಾನ ಮಾಡ್ತೀನಿ. First four to five days ಆದರೂ ಮಾಡ್ತಾಯಿದ್ದೆ. ನಾನು ಸ್ನಾನ ಮುಗ್ಸೋಕ್ಕೂ ಇಷ್ಟಾರ್ಥ ಎದ್ದೇಳೋದಕ್ಕೂ ಒಂದೇ ಆಗಿತ್ತು. ಆಗಲೇ ಎದ್ದು ಆಟ ಆಡ್ತಾಯಿದ್ಲು. ತಸ್ಮ ಇರೋ ಕಾರಣ ಅವಳನ್ನ ಜೋಲಿಯಿಂದ ಇಳಿಸಿ ಕೆಳಗಡೆ ಬಿಟ್ಟಿದ್ದ.
ಏನು ಅಮ್ಮಂಗೆ ನಿದ್ದೆ ಆಯಿತಾ? ಚಿನ್ನಿ ಚಿನ್ನಿ ಇಷ್ಟ ನಿದ್ದೆ ಆಯಿತಾ? ಬಂಗಾರಿದು ಬಂಗಾರಿ ಆಯ್ತಾ ನಿದ್ದೆ? ಹೌದಾ? ನೀನಾ? ಏನು ಮಾಡಿದ್ರಿ ನೀವು?
ಪ್ಯಾಕ್ ಹಾಕಿರೋ ಕಾರಣ ಮತ್ತು ಚಳಿ ಇರೋ ಕಾರಣ ಸ್ಕಿನ್ ಸಖತ್ ಸಾಫ್ಟ್ ಅನ್ನಿಸ್ತಾಯಿತ್ತು. ಅದಾದಮೇಲಿಂದ ತಸ್ಮ ಇಷ್ಟಾರ್ಥನ ಆಟ ಆಡಿಸ್ತಿದ್ಲ, ಯಾವ್ದಾರ ಮೂವಿ ಹಾಕೋಣ ಅಂದ್ಬಿಟ್ಟು ಮೂವಿ ಹಾಕಿದ್ದೆ. ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ, ಅಡುಗೆ ಕೆಲಸ ಇನ್ನೂ ಬಾಕಿ ಇತ್ತು. ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಯಾವಾಗಲೂ ರೆಡಿ ಇರುತ್ತೆ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ಬೆಂಡೆಕಾಯಿ ಎಲ್ಲ ತೊಳ್ಕೊಂಬಂದು ಫಿಲಮ್ ನೋಡ್ತಾನೆ ಬೆಂಡೆಕಾಯಿನೆಲ್ಲ ಹಚ್ಕೊಂಡು ಸಾಂಬಾರಿಗೂ ರೆಡಿ ಮಾಡ್ತಾಯಿದ್ದೀನಿ. ಯಾರೂ ಊಟಕ್ಕೆ ಇಲ್ಲದೇ ಇರ್ಬೋದು, ಬಟ್ ನಾನು ಊಟ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಟ್ಟಿದ್ರೆ ನೈಟು ಸ್ವಲ್ಪ ಫ್ರೀ ಆಗುತ್ತೆ ನನಗೆ. ಅವರಿಗೆಲ್ಲ ಊಟ ಮಾಡಿಸಿ ಮನೆ ಕ್ಲೀನ್ ಮಾಡಿ ಮಲಗೋದಕ್ಕೆ. ನೈಟ್ ಅಡುಗೆ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಅವಳಿಗೆ ಊಟ ಮಾಡಿಸಿ ಎಲ್ಲ ಮಾಡಿ ಮಲಗೋ ಅಷ್ಟ್ರಲ್ಲಿ ನನಗೆ ಸ್ಟ್ರೈನ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಆದಷ್ಟು ಮಧ್ಯಾಹ್ನನೇ ಅಡುಗೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನಾನೀಗ ಬೆಂಡೆಕಾಯಿ ಸಾಂಬಾರು ಮಾಡೋಣ, ಗೊಜ್ಜು ಥರ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿನ ಒಬ್ರೊಬ್ಬರು ಫ್ರೈಯೇ ಮಾಡಲ್ಲ, ಅದೇ ರೀತಿ ಗೊಜ್ಜು ಮಾಡಿಬಿಡ್ತಾರೆ. ಆಗ ಅದು ಸಖತ್ ಅಂಟು ಅಂಟು ಇರುತ್ತೆ. ಬಟ್ ನಾನು ಇವಾಗ ನೋಡ್ಬೋದು ನೀವು, ಸಖತ್ ಫ್ರೈ ಮಾಡ್ತೀನಿ ನಾನು. ಅದೆಲ್ಲ ಬ್ಲ್ಯಾಕ್ ಆಗೋವರೆಗೂ, ಅದರಲ್ಲಿರೋ ಅಂಟು ಹೋಗೋವರೆಗೂ ಫ್ರೈ ಮಾಡ್ತೀನಿ. ನಾನಿಲ್ಲಿ ಗೊಜ್ಜಿಗೆ ಫಸ್ಟು ರುಬ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಟೊಮೆಟೊ, ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ನಿಮಗೆ ಎಷ್ಟು ಬೇಕು ಗೊಜ್ಜು ಅದು ಕ್ವಾಂಟಿಟಿ ಮೇಲೆ ಎಲ್ಲನೂ ಹಾಕ್ಕೊಳ್ಳಿ. ನಾನೀಗ ಊಟ ಮಾಡಿ ರಾತ್ರಿಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಗೊಜ್ಜು ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ರುಬ್ಕೊಂಡಾದ್ಮೇಲೆ ಒಂದು ಕಡೆ ಎಲ್ಲ ಫ್ರೈ ಆದಮೇಲಿಂದ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಅದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ನಾನು ಅನ್ನಕ್ಕೂ ಇಟ್ಕೋತಾ ಇದ್ದೀನಿ, ಇಷ್ಟಾರ್ಥಂಗೂ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಕಡಲೆಬೇಳೆ ಚೆನ್ನಾಗಿ ಫ್ರೈ ಆದಮೇಲಿಂದ ನಾನು ಒಂದು ಒಂದೂವರೆ ಈರುಳ್ಳಿನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ಲೈಸ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಇರುತ್ತೆ ಮತ್ತು ಟೇಸ್ಟ್ ಕೂಡ ಇರುತ್ತೆ. ಜಾಸ್ತಿ ಜನ ಇದ್ದಾಗ ಇದ್ದಾರೆ ಅಂದಾಗ ನಾನು ಈ ರೀತಿ ಮಾಡ್ತೀನಿ. ಇಲ್ಲ ನಾವಿಬ್ಬರೇ ಇದ್ದೀವಿ, ಯಾರೂ ಇಲ್ಲ ಅನ್ನೋ ಟೈಮಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂದರೆ ಟೊಮೆಟೊ ಗೊಜ್ಜು ಮಾಡ್ತೀವಲ್ಲ ಆ ರೀತಿ ಮಾಡ್ತೀವಿ. ಅದು ಕೂಡ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲಿಂದ ರುಬ್ಬಿರೋ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ನಾನು ಈಗ ಈ ಗೊಜ್ಜಿಗೆ ನಾನು ಬೇಳೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಒಂದು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಬೇಳೆ ಸಾಂಬಾರು ಪೌಡರ್ ಹಾಕ್ಕೊಂಡು ಜಾರನ್ನ ತೊಳೆದಿರೋ ನೀರನ್ನ ಕೂಡ ಮಿಕ್ಸ್ ಮಾಡ್ಕೋತಿ ಮಾಡ್ಕೋತೀನಿ. ಆ ಪೇಸ್ಟ್ ಕೂಡ ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದು ಚೆನ್ನಾಗಿ ಬೇಯೋವರೆಗೆ ಬಿಟ್ಟು, ಅದು ಚೆನ್ನಾಗಿ ಬೆಂದಿದೆ ಅರ್ಧಂಬರ್ಧ ಅಂದಾಗ ನಾನು ಫ್ರೈ ಮಾಡ್ಕೊಂಡಿರೋ ಬೆಂಡೆಕಾಯಿಗಳನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಬೆಂದು ಎಣ್ಣೆ ಬಿಡೋವರೆಗೂ ಬೇಯಿಸ್ಕೊಬೇಕು.
ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ ಅಂತ ನೋಡಿದಾಗ ನೀವು ನೋಡ್ಬೋದು ಈಗ ಎಣ್ಣೆ ಯಾವ ರೀತಿ ಬಿಟ್ಟಿದೆ ಗೊಜ್ಜಲ್ಲಿ ಅಂತ. ಈಗ ಪ್ರಿಪೇರ್ ಆಗಿದೆ ಪಲ್ಯ. ಅದ್ರ ಜೊತೆ ಅನ್ನ ಕೂಡ ರೆಡಿಯಾಗಿತ್ತು. ಫಸ್ಟ್ ನಾನು ಊಟ ಮಾಡ್ಕೊಂಬಿಡೋಣ ಅಂತ ಊಟ ಮಾಡ್ಕೋತಾ ಇದ್ದೀನಿ. ಅಷ್ಟರೊಳಗಡೆ ಇಷ್ಟಾರ್ಥ ನನಗೂ ಅನ್ನ ಬೇಕು ಅಂತ ಕೇಳಿದ್ದಕ್ಕೆ ಒಂದು ಬೌಲಿಗೆ ಹಾಕ್ಕೊಟ್ಟೆ. ಫಸ್ಟು ಎರಡು ತುತ್ತು ಅಷ್ಟೇ ಹಾಕ್ಕೊಟ್ಟೆ. ಅವಳು ಎರಡು ತುತ್ತು ತಿನ್ಕೊಂಡ್ಲು. ಮತ್ತೆ ಬೇಕು ಅಂತ ಕೇಳಿದ್ಲು ಅಂತ ಮತ್ತೆ ಹಾಕ್ಕೊಟ್ಟೆ. ಆಗ ಮತ್ತೆ ತಿಂದ್ಲು. ಯಾವ ರೀತಿ ಎರಡೇ ಎರಡು ಬೆರಳಲ್ಲಿ ಅವಳು ಅನ್ನ ತಿಂತಾ ಇದ್ದಾಳೆ ನೋಡಿ ನೀವು. ಸಖತ್ತು ನಗು ಬರ್ತಾಯಿತ್ತು ನನಗೆ. ಅವಳು ತಗೊಳ್ಳೋದು ಅವಳ ಬಾಯಿ ಒಳಗಡೆ ಹೋಗ್ತಾ ಇದೆಯೋ ಇಲ್ವೋ ಅನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆ ರೀತಿ ಅವಳು ಒಂದೊಂದೇ ಅಗ್ಲುಗಳನ್ನ ತಗೊಂಡು ತಿಂತಾಯಿದ್ಲು. ನಾನು ಹೆಂಗೋ ತಿಂತಾ ಇದ್ದಾಳಲ್ಲ ಊಟ ಅಂದ್ಬಿಟ್ಟು ನಾನು ಮೂವಿ ನೋಡಿಕೊಂಡು ನನ್ನ ಊಟಗಳು ಊಟನ ಮುಗಿಸ್ಕೊಂಡೆ. ಲಾಸ್ಟಲ್ಲಿ ಅವಳದು ಊಟ ಆದಮೇಲಿಂದ ಅವಳು ಬೆಡ್ ಯಾವ ರೀತಿ ಮಾಡಿದ್ಲು ಅಂದರೆ ಸಖತ್ ಅನ್ನ ಚೆಲ್ಲಿದ್ಲು. ಆಗ ಅನಿಸುತ್ತೆ ನಾವೇ ಸುಮ್ಮನೆ ಊಟ ಮಾಡಿಸಿದ್ರೆ ಆಗುತ್ತೆ, ಎರಡೆರಡು ಕೆಲಸ ಬೇಕಾ ಅಂತ. ಅದಾದಮೇಲಿಂದ ಅವಳಿಗೆ ಅನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಮೊಸರನ್ನ ತಿನ್ನಿಸೋಣ ಅಂತ ತೊಗೊಂಬಂದೆ.
ಬಾ
ಅವಳು ಬಟ್ಲು ನೋಡ್ತಿದ್ದ ತಕ್ಷಣ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಊಟ ಬೇಡ ಅಂತ.
ಬಾ ಊಟ ಮಾಡಿ ಬಾ. ಮೊಸರನ್ನ ನಮ್ ನಮ್ ನಮ್
ಅವಳಿಗೆಲ್ಲ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗಿದೆ ಈಗ.
ಬಾ ಇಷ್ಟರ್ಥ
ಮಧ್ಯಾಹ್ನದ ಹೊತ್ತು ನಾನು ಸ್ವಲ್ಪ ಮೊಸರನ್ನ ಪ್ರಿಫರ್ ಮಾಡ್ತೀನಿ.
ಇಲ್ಲಿ
ನೈಟ್ ಮೊಸರನ್ನ ಕೊಡಲ್ಲ, ಮೊಸರು ನೈಟ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ.
ಒನ್ ಟೂ ತ್ರೀ ಬ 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 ಹ್ಞೂ ನೋಡು ಟೇಸ್ಟ್ ಮೊಸರನ್ನ.
ಬಟ್ ನಾನು ಸ್ವಲ್ಪ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಮೊಸರಿಗೆ, ಹಾಗಾಗಿ ನೈಟ್ ಕೂಡ ಮೊಸರು ಊಟ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಇಷ್ಟಾರ್ಥಂಗೆ ಮೊಸರನ್ನ ನೈಟ್ ಕೊಡಲ್ಲ, ಮದ್ರಿ ಮಧ್ಯಾಹ್ನ ಮಾತ್ರ ಕೊಡ್ತೀನಿ. ಅವಳು ಮೊಸರನ್ನ ಇಷ್ಟಪಟ್ಟು ತಿಂತಾಳೆ. ಮತ್ತು ನಾವೇನೇ ಕೊಟ್ಟರು ಫಸ್ಟು ತುತ್ತು ಅವಳು ತಿನ್ನಲ್ಲ.
ಬಾ ಬಾ
ಫೋರ್ಸ್ ಮಾಡಿ ನಾವು ತಿನ್ನಿಸ್ದಾಗ ಅವಳಿಗೆ ಇಷ್ಟ ಆದರೆ ಅವಳು ಕೂತ್ಕೊಂಡು ಊಟ ಮಾಡ್ತಾಳೆ.
ಬಾ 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 ಇಷ್ಟರ್ಥ
ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮ ಯಾಕೆ ನಿಮ್ಮ ಯಾಕೆ ಬಿಟ್ಟೆ ಬಿಟ್ಟೆ ಜೂಟ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮ ಯಾಕೆ ನಿಮ್ಮ ಯಾಕೆ ಬಿಟ್ಟೆ ಬಿಟ್ಟೆ ಜೂಟ. ಏಯ್. ಏಯ್. ಪೀಕಬೂ. ಹ್ಮ್, ಪೀಕಬೂ. ಏ, ಪೀಕಬೂ. ಹ್ಮ್, ಹ್ಮ್. ಸರಿ ಆಯ್ತು, ಬಾಯ್. ಬಟ್ಟೆ ಒಣಗಾಕ ಕೆಲ್ಸ ಐತಿ.
ಬನ್ನೇನು.
ಬನ್ನಿ. ಹೆಂಗೆ? ಬಾಯ್ ಬಾಯ್ ತಾತ, ಬಾಯ್.
ಹ್ಮ್ ಟಾಟಾ.
ಊಟ ಎಲ್ಲ ಮುಗಿಸಾದ್ಮೇಲೆ ಅಮ್ಮ ಕಾಲ್ ಮಾಡಿದರು. ಅವ್ರ ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಬಟ್ ನನಗೆ ಸಖತ್ ನಿದ್ದೆ ಬರ್ತಾಯಿತ್ತು. ಬಟ್ ಅವಳು ನಿದ್ದೆ ಮಾಡೋದಕ್ಕೆ ಬಿಡಲಿಲ್ಲ. ಅದಾದಮೇಲಿಂದ ಹೋಗಲಿ ಹಣ್ಣಾದರೂ ಬಿಡಿಸ್ಕೊಡೋಣ ಅಂದ್ಬಿಟ್ಟು ದಾಳಿಂಬೆ ಹಣ್ಣು ತಂದಿರೋದಿತ್ತು, ಅದನ್ನು ಬಿಡಿಸ್ತಾ ಇದ್ದೀನಿ. ನಮ್ಮ ಮನೇಲಿ ನಾನು ಹೇಳಿ ಹೇಳ್ದೇ ಇರೋದನ್ನ ಮಾಡೋದಂದರೆ ತಸ್ಮೈ ಒಬ್ಬನೇ. ನಾನು ಹೇಳ್ತಾ ಇದ್ದೀನಿ ಅವನಿಗೆ, ಒಂದೊಂದು ಹಾಳಾಗಿರುತ್ತೆ, ಅದನ್ನು ಬಿಡಿಸ್ತೀನಿ ನಾನು, ನೀನು ತಿನ್ನು ಅಂದರೆ ಇಲ್ಲ ನಾನು ಬಿಡಿಸ್ಬೇಕು ಅಂದ್ಬಿಟ್ಟು ಅವನು ಬಿಡಿಸ್ತಾ ಇದ್ದ. ಇಷ್ಟಾರ್ಥ ಬಿದ್ದಿರೋ ದಾಳಿಂಬೆನೆಲ್ಲ ತೊಗೊಂಡು ತಿಂತಾಯಿದ್ಲು. ದಾಳಿಂಬೆನ ನನಗೆ ಒಂದೊಂದು ಸಲ ಯೋಚನೆ ಆಗುತ್ತೆ. ಒಂದು ವೀಡಿಯೋದಲ್ಲಿ ನೋಡಿದೆ, ಒಂದು ದಾಳಿಂಬೆ ಸಿಕ್ಕಾಕೊಂಡು ಮಗು ತೀರೋಗಿತ್ತು ಅಂತ. ದಾಳಿಂಬೆ ಕೊಡಬೇಕಾರೆಲ್ಲ ಅದೇ ಯೋಚನೆ ಬರುತ್ತೆ. ಆಮೇಲಿಂದ ಇಷ್ಟಾರ್ಥ ಮಲ್ಕೊಂಡ್ಳು. ಸಂಜೆ ಆಗ್ತಾ ಇದ್ದಂಗೆ ಮಲ್ಕೊಂಡ್ಳು. ನಾನು ಆಮೇಲಿಂದ ಎಲ್ಲ ಕೆಲಸ ಮುಗಿಸಿ ಮತ್ತೆ ಕಸ ಗುಡಿಸಿ ದೇವ್ರ ಪೂಜೆ ಮಾಡಿದೆ. ಇಷ್ಟಾರ್ಥಂಗೆ ನಾನು ಇವತ್ತು ಎರಡು ಜುಟ್ಟು ಹಾಕಿದ್ದೆ. ಯಾವ ರೀತಿ ಕಾಣ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ ನೀವು. ಸ್ವಲ್ಪ ಕೂದಲು ಬಂದಿದೆ ಹಿಂದೆ ಎಲ್ಲ, ಮುಂದೆ ಮಾತ್ರ ಬಂದಿಲ್ಲ, ಹಿಂದೆ ಎಲ್ಲ ಕಡೆನೂ ಬಂದಿದೆ. ಹಂಗಾಗಿ ಜುಟ್ಟು ಹಾಕೋಣ ಅಂತ ಜುಟ್ಟು ಹಾಕಿದ್ದೀನಿ. ಅವಳು ಕೂಡ ಸುಮ್ಮನೆ ಕೂತ್ಕೊಂಡು ಹಾಕಿಸ್ಕೊಂಡ್ಲು. ಅಳ್ತಾಳೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅಳಲಿಲ್ಲ, ಹಾಕಿಸ್ಕೊಂಡ್ಲು. ಚೇರ್ ತೆಗೆಯೋದು. ಏಯ್ ನೀನು ಇಬ್ರದ್ದು ವಿಡಿಯೋ ಮಾಡ್ಕೊ, ಹಿಂಗೆ ಹಿಂಗೆ ಮಾಡ್ಕೊ ಮಾಡ್ಕೊ ಮಾಡ್ಕೊ.
ಎತ್ತಿ ಎತ್ತಿ ಇಬ್ರು. ವಾ, ಯಾರಿದು?
ಏ ಎತ್
ಅಮ್ಮನ ಲಾಲಿತ್ಯ, ಲಾಲಿತ್ಯನಾ? ಲಾಲಿತ್ಯನಾ? ಇದೇನಿದು? ಇದೇನಿದು? ಇದೇನಿದು ಜುಟ್ಟು? ನಿಂದೆಲ್ಲಿ ಜುಟ್ಟು? ಹಾ, ಛೇ ಛೇ. ಆಯ್ತಾಯ್ತಾ, ಬನ್ನಿ ಬನ್ನಿ ಬನ್ನಿ.
ಅಮ್ಮ ಬಂದಮೇಲಂತೂ ಅವಳ ಖುಷಿಗೆ ಇದೇ ಇರಲಿಲ್ಲ, ಸಖತ್ ಖುಷಿ ಪಟ್ಲು. ಮತ್ತು ಅಮ್ಮನ ಜೊತೆನೇ ಇದ್ಲು. ನನ್ನ ತಂಗಿ ಚಪಾತಿ ಹಾಕ್ಕೊಟ್ಲು ಗೊಜ್ಜು ಇದ್ದಕ್ಕೆ. ನಾನು ಇಷ್ಟಾರ್ಥಂಗೆ ಫಸ್ಟೇ ಊಟ ಮಾಡಿಸ್ಬಿಟ್ಟಿದ್ದೆ, ಆದರೂ ಅಮ್ಮನ ಜೊತೆ ಕೂತ್ಕೊಂಡು ಚಪಾತಿ ಪಲ್ಯ ತಿಂತಾ ಎಂಜಾಯ್ ಮಾಡ್ತಾಯಿದ್ಲು. ಅಮ್ಮ ಬಂದಮೇಲಂತೂ ಅವಳಿಗೆ ಸಖತ್ ಖುಷಿ ಆಯಿತು. ಅವಳಿಗೆ ಮೇನ್ ಇಂಟೆನ್ಷನ್ ರಾಹಿತ್ಯ ಹೋಗಬಾರ್ದು ಅಮ್ಮನ ಹತ್ರ, ತಸ್ಮೈ ಹೋಗಬಾರ್ದು. ಆಗ ಇನ್ನೂ ಅವಳಿಗೆ ಲವ್ ಜಾಸ್ತಿ ಆಗುತ್ತೆ ಅಮ್ಮನ ಮೇಲೆ. ಎಲ್ಲರೂ ಅಷ್ಟೇ ಅಲ್ವಾ, ಬೇರೆ ಯಾರೂ ಇಲ್ದಿದ್ದಾಗ ಅಷ್ಟೊಂದೇನು ಇಂಟ್ರೆಸ್ಟಿಂದ ಅವ್ರ ಜೊತೆ ಹೋಗಲ್ಲ. ಬಟ್ ಯಾರಾದರೂ ಬೇರೆಯವ್ರು ಹೋಗ್ತಾ ಇದ್ದಾರೆ ಅವ್ರ ಜೊತೆ ಅಂತ ಅಂದರೆ ಅವಳು ಫಸ್ಟ್ ಹೋಗಿರ್ತಾಳೆ, ಇಲ್ಲ ನನ್ನ ಎತ್ಕೊಬೇಕು ನೀವು ಅಂತ. ಅದಾದಮೇಲಿಂದ ಎಲ್ಲರಿಗೂ ಚೇರ್ ಮೇಲೆ ಕೂರಿಸೇ ಅವ್ರಿಗೆ ಅವ್ರು ತಿನ್ನಬೇಕು, ನೆಲದ ಮೇಲಂತೂ ಕೂತ್ಕೊಂಡು ತಿನ್ನಲ್ಲ. ಹಂಗಾಗಿ ಚಪಾತಿನ ನನ್ನ ತಂಗಿ ಹಾಕ್ಕೊಡ್ತಾಯಿದ್ರೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ಈ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಯಾವ ರೀತಿ ಶೇರ್ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ. Thank you for watching. Have a good day. Bye.